ರೆವೆನ್ಯೂ ಅಲ್ಲ, ಎಲ್ಲ ಗೌರ್ಮೆಂಟಿಗೆ ರೆವೆನ್ಯೂ. ಕುಡಿಯೋದು ಮತ್ತೆ ಟೊಬ್ಯಾಕೋ ಎಲ್ಲವೂ ರೆವೆನ್ಯೂ ಆಗ್ತಾ ಇರ್ತದೆ ಗೌರ್ಮೆಂಟಿಗೆ. ಇದು ನಾನು ಪ್ರೊಫೆಷನಲ್ ಇದ್ದಾಗ ಅಥವಾ ನನ್ನ ಸರ್ವಿಸ್ ಅಲ್ಲಿ ಕೇಳಿದ್ರು, ನೀವು ಬರೀ ಸಿಗರೆಟ್ ಸೇದೋರಿಗೆ ದಂಡ ಹಾಕ್ತೀರಿ, ಇವರಿಗೆ ಯಾಕೆ, ಅಂದ್ರೆ ಸೇವನೆ ಮಾಡೋರಿಗೆ, ಅಂದ್ರೆ ಮದ್ಯಪಾನ ಮಾಡೋರಿಗೆ ಯಾಕೆ ದಂಡ ಹಾಕಲ್ಲ ಅಂತ. ಅವಾಗ ನಾ ಅವಾಗ ಒಂದು ಥಾಟ್ ಬಂತು, ಈಗ ಮದ್ಯಪಾನ ಮಾಡೋರು ಅವರಿಗೆ ಹಾರ್ಮ್ಫುಲ್ ಅದು, ಸಿಗರೆಟ್ ಸೇದೋರು ಇನ್ನೊಬ್ಬರಿಗೆ ಹಾರ್ಮ್ಫುಲ್. ಅದಕ್ಕೆ ಅದ್ರ ಮೇಲೆ, ಸಿಗರೆಟ್ ಸೇದೋರ್ ಮೇಲೆ ಕೇಸ್ ಮಾಡ್ತಾ ಇರೋದು. ಆಮೇಲೆ ಏನಾಗ್ತದೆ ಅಂದ್ರೆ, ಆ, ನಾನು ಅಂದ್ರೆ ನೀವು ನೋಡಿರ್ಬೋದು, ಆ, ನಾನು ಸ ಅಂದ್ರೆ ಆ, ಹೆಣ್ಣು ಮಕ್ಕಳು ಸಹ ಸೇದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ನಮ್ಮ ಆ, ಅಂದ್ರೆ ಈಗ ಸ್ವಲ್ಪ ಏಜ್ ಆದವರು, ಸಿಟೀಸ್ ಅಲ್ಲೆಲ್ಲ ಏನಾಗಿದೆ ಅಂದ್ರೆ, ಹೆಣ್ಣು ಮಕ್ಕಳು, ಗಂಡಸರು ಮಾತ್ರ ಮೊದಲು ಸೇದ್ತಿದ್ರು, ಈಗ ಹೆಣ್ಣು ಸಹ ಸೇದ್ತಾರೆ ಸಿಟೀಸ್ ಅಲ್ಲಿ. ಈ ಪಬ್ಬಿಗೆಲ್ಲ ಹೋದ್ರೆ ಎಲ್ಲ ಹಾಗೇನೆ ಮಾಡ್ತಿರ್ತಾರೆ. ಆಮೇಲೆ ಅದೊಂದು ಅಭ್ಯಾಸ ಮಾಡ್ಕೊಂಡ್ ಬಿಡೋದು. ಈಗ ಆ, ಏನಾಗ್ತದೆ ಅಂದ್ರೆ, ನನಗೆ ಟೀದು ಎಡಿಕ್ಷನ್ ಇದೆ, ಅದೇ ರೀತಿ ಅವರಿಗೆ ಬೆಳಿಗ್ಗೆ ಎದ್ದ ಕೂಡಲೇ ಸಿಗರೇಟ್ ಸೇದಬೇಕು. ನನಗೆ ಬೆಳಿಗ್ಗೆ ಒಂದು ಟೈಮ್ ಟೀ ಕುಡಿಬೇಕು, ಮತ್ತೆ ಸಂಜೆ ಕುಡಿಬೇಕಾಗ್ತದೆ.